ಯವ್ವಾ ಯವ್ವಾ,
ಈ ಬಾರಪ್ಪ, ಇಲ್ಲೇ ಅದನಿ. ಯಾಕ?
ಫೋನ್ ತಗೋಬೇವ ಇದನ್ನ, ತಂಗ್ಯವ ಫೋನ್ ಮಾಡ್ಯಾಳ, ಮಾತಾಡ್ಬೇಕಂತ ನಿನ್ ಜೊತಿ.
ಏ ಹೌದಾ, ನನ್ ಮಗಳು ಫೋನ್ ಮಾಡ್ಯಾಳ, ಕೊಡೆಪ್ಪ. ಎರಡ್ ದಿನ ಆತ್ ನೋಡ್ ನನ್ನ ಮಗಳು ಕೂಡ ಮಾತಾಡೋಲೆ. ಹಚ್ಚಿ ಕೊಡ್ಲಾ ಅಂದ್ರ ನೀನು ಹಚ್ಚಿ ಕೊಡ್ಲಿ ನೀನ್ ರಾತ್ರಿ, ನಾನು ಸುಮ್ನ ಆದ್ನಿ. ಕೊಡೆಪ್ಪ, ಮಾತಾಡ್ತೇನೆ, ಕೊಡ್ಲಗುಣ ಕೊಡು.
ಯವ್ವ ನೀ ಮಾತಾಡ್ಬೇ, ಬರ್ತಾನಂದಿಟ.
ಏನ್ ಮಾತಾಡ್ತಾಳ ನಮ್ಮತ್ತಿ? ಇಲ್ಲೇ ನಿಂತ ಕೇಳಿಸ್ಕೊತಂತಡಿ.
ಹಲೋ ಹಲೋ ಬೇವಾ, ಆರಾಮದಿಯಾ ಬೇ? ಅಯ್ಯ ಏನ್ ಆರಾಮ್ ಬಿಡೇವ, ಆರಾಮಂದ್ರ ಆರಾಮ, ಇಲ್ಲಂದ್ರ ಇಲ್ಲ, ಹಂಗ ಅದಾನಿ. ನೀ ಆರಾಮದಿಯಾ ಇವ?
ಹೂವಾ ನೋಡ್ರಿ ನಮ್ಮ ಅತ್ತಿ ಮಾತು, ಆರಾಮಂದ್ರ ಆರಾಮ, ಇಲ್ಲಂದ್ರ ಇಲ್ಲಿ ಬಿಡವ್ವ ಅಂತ ಸೂಗು ಮಗಳ ಮುಂದ. ಅಲ್ಲ, ಏನಾಗಿದ್ದಿತ್ತು ನಮ್ಮ ಅತ್ತಿಗೆ? ಗುಂಡು ಕಲ್ ಗುಂಡು ಕಲ್ಲಿದ್ದಂಗ ಅದಾಳು, ಬೆಲ್ಲವಡಿ ಕಲ್ನ್ಯಾಗ ಒಂದೇ ಕಡೆ ಕುಂದ್ರತಾಳು, ತಿನ್ನೋದು ಅಲ್ಲೇ ಕುಂದ್ರದು, ತಿನ್ನೋದು ಅಲ್ಲೇ ಕುಂದ್ರದು, ಎಳೆ ಕೆಳಕ ತಿನ್ನಕಟ್ಟ ನೆನಪಕತಿ, ಒಂದೇ ಕೆಲಸ ಮಾಡೋದಿಲ್ಲ. ಇಷ್ಟು ಆರಾಮದಾಳು, ಮತ್ತ ಮಗಳ ಮುಂದೆ ಆರಾಮದನಿ ಅನ್ವಳು, ಹೆಂಗ ಸೂಗು ಮಾಡ್ತಾಳು. ಯಾಕೆ ಬೇವ ಹಂಗ್ಯಾಕ ಅನ್ನಕತ್ತಿ? ಆರಾಮಿಲ್ಲನ? ಏನಾಗೈತಿ?
ಏನಿಲ್ ಬಿಡಯವ, ಹಂಗ ವಯಸ್ಸಾತ ಮತ್ತ ಮೊದ್ಲಿನಂಗ ಆರಾಮ್ ಇರ್ಬೇಕಲ್ಲ. ಕಾಲ್ ಹರಿತಾವು, ಕೈ ಹರಿತಾವು, ತಲಿ ನುಯ್ತೈತಿ, ಬೆನ್ನು ನುಯ್ತೈತಿ, ನಡ ನುಯ್ತೈತಿ, ಕುಂದ್ರಾಕ್ ಆಗುದಿಲ್ಲ, ಅಡ್ಡಾಡಾಕ್ ಆಗುದಿಲ್ಲ, ಹಂಗ ಇರುವ ನೂರ ಎಂಟು ತೊಂದ್ರಿ, ಏನು ಮಾಡಾಕ್ ಆಗುದಿಲ್ಲವ. ಹಂಗ ಇದ್ದ ಇನ್ನೆಷ್ಟು ದಿನ ಇರ್ತೇ ನಾವರ ಇದ್ ಹೋಗುದು.
ಇನ್ನೆಟ್ಟು ದಿನ ಇನ್ನೆಟ್ಟು ದಿನ ಬದುಕ್ತೀವಿ ಅನ್ಕೋಂತನ ಇನ್ನು ಹತ್ತು ಇಪ್ಪತ್ತು ವರ್ಷ ಬದುಕ್ತಾವ ನಮ್ಮತ್ತಿ. ಅದಕ್ಕೆ ನಾ ಗ್ಯಾರಂಟಿ. ಏನು ಗ್ಯಾರಂಟಿ ಕೊಡ್ಲಿಲ್ಲ ಅಂದ್ರೂ ನಾ ಮಾತ್ರ ಇದಕ್ಕೆ ಮಾತ್ರ ಗ್ಯಾರಂಟಿ ಕೊಟ್ಟ ಕೊಡ್ತೀನಿ. ಅನ್ನಕತ್ತೆ ಐದಾರು ವರ್ಷ ಆತು, ಇನ್ನೂ ಏನಾಗವಲ್ದು. ಇನ್ನು ಇನ್ನು ಮುಂದೆ ಏನಾರ ಆಕತ್ತೆ? ಏನೂ ಆಗುದಿಲ್ಲ. ಹೌದನ್ಬೇ, ಆರಾಮಿಲ್ಲ ಅನ್ಬೇ? ಆರಾಮ್ ಇರ್ಬೇ ನೀನು, ಚಂದಗೆ ಉಣ್ಕೊಂತ ತಿನ್ಕೊಂತ. ಊಟ ಅದು ಮಾಡಿ ಇಲ್ಲೋ?
ಊಟ ಇವ ಕೂಡ ಹೋಗ್ವಲ್ದ ಬಿಡ ಯವ್ವ. ಊಟ ಅಂದ್ರ ಒಂಥರ ಮಖಕ್ಕೆ ಹೊಡೆದಂಗ ಆಗಕತ್ತೈತೆ ಶಿಲ್ಪವ, ಏನು ತಿನ್ನಾಕ ಆಗ್ವಲ್ದ.
ಅಯ್ಯೋ ಅಯ್ಯೋ ಅಯ್ಯೋ, ಯಾ ಬಾಯ್ಲಿ ಹೇಳ್ತಿದ್ದಾಳೆ ಯವ್ವ ನಮ್ಮ ಏನು ತಿನ್ನಕ ಆಗ್ವಲ್ದಂತೇಳಿ. ಈಗಿನ್ನೂ ಹನ್ನೆರಡುವರೆ ಒಂದು ಗಂಟೆ, ಪುಣೆ ಒಂದು ಇಲ್ಲ ಒಂದು ಗಂಟೆ ಆಗಿರ್ಬೇಕೀಗ. ಹ್ಞೂ, ಹನ್ನೆರಡುವರೆಯಿಂದ ಒಂದು ಗಂಟೆ ಇಟ್ಟೋತಿಗಂದ್ರೆ ನಮ್ಮತ್ತಿ ಮುಂಜಾನೆ ಆರು ಗಂಟೆ ಕದ್ದು ಚಾ ಭಟ್ರು, ನಾಲ್ಕು ಭಟ್ರು ಒಂದು ದೊಡ್ಡ ವಾಟೆಲೆ ಚಾ ಕುಡ್ದಾಳ. ಹಾಂ, ಅದಾಗಿಂದ ಎಂಟು ಗಂಟೆಗೆ ಒಮ್ಮೆ ಉಪ್ಪಿಟ್ಟು ಮಾಡಿ ಕೊಟ್ಟನಿ. ಹಾಂ, ಒಮ್ಮೆ ಒಂಬತ್ತುವರೆಗೆ ಎರಡು ರೊಟ್ಟಿ ತಿಂದಾಳು. ಮತ್ತು ಹತ್ತುವರೆ ಹನ್ನೊಂದು ಗಂಟೆ ಸುಮಾರು ಯಾಕೋ ಹೊಟ್ಟೆ ಹಸ್ದಂಗೆ ಆಗೈತ್ಲೆ ಅಂತೇಳಿ ಜ್ವಾಳದ ಮುದ್ದೆ ಮಾಡಿಸ್ಕೊಂಡು ತಿಂದಾಳು. ಹಾಂ, ಈಗ ಮತ್ತಾಗಲೇ ಹನ್ನೆರಡು ಗಂಟೆ, ಅಂದ್ರೆ ಹನ್ನೆರಡು ಗಂಟೆನ ಹ್ಞೂ ಹನ್ನೆರಡು ಆಗೈತೆ. ಅವಾಗ ಚಾ ಕಾಸ್ಲಿ ಅಂತ ಚಾ ಕಾಸಿಸ್ಕೊಂಡು ಕುಡ್ದಾಳು. ಇನ್ನು ಮತ್ತಿನ್ನ ಊಟ ಐತಿ, ಈಗ ಒಂದು ಮೂರು ನಾಲ್ಕು ರೊಟ್ಟಿದ ಊಟ ಐತಿ, ಅನ್ನ ಉಂತಾಳ ಮ್ಯಾಲ. ಮತ್ತು ಸಂಜೆಕೊಮ್ಮೆ ಹ್ಞೂ ಚುಮ್ಮರಿ ಹಚ್ಚು ಅವಲಕ್ಕಿ ಹಚ್ಚು ಅಂತೇಳಿ ಅವಾಗ ಮಾಡಿಸ್ಕೊಂಡು ತಿಂತಾಳು. ಮತ್ತು ರಾತ್ರಿ ಮಕ್ಕೋ ಮುಂದೆ ಬಿಸಿ ರೊಟ್ಟೆ ಬೇಕು, ಬಿಸಿ ರೊಟ್ಟಿ ಅನ್ನ ಉಂಡು ಮಕ್ಕೋತಾಳು. ಇಷ್ಟೆಲ್ಲ ಉಂಡುನು ನಮ್ಮತ್ತಿ ಊಟ ಅಂದ್ರ ಮಕ್ಕಕ್ಕೆ ಹೊಡೆದ ಹೊಡೆದಂಗ ಆಗಾಕತ್ತತಿ ಅಂತಾಳಲ್ಲ ಯವ್ವ. ಯಾ ಬಾಯಿಲೆ ಅಂತಿದ್ದಾಳ ಯವ್ವ. ಊಟ ಮಕ್ಕಕ್ಕೆ ಹೊಡೆದಂಗ ಆಗಾಕತ್ತತಿ ಅನ್ನುವಾಗ ಇಟ್ಟ ತಿಂತಾಳು. ಇನ್ನು ಊಟ ಬಾಬಾ ಅಂತ ಕರಿ ಮುಂದೆ ಎಟ್ಟ ತಿಂತಾಳೆ ಯವ್ವ ನಮ್ಮತ್ತಿ. ಯಾಕೆ ಬೇವ ಹಂಗ್ಯಾಕೆ ಆಗಾಕತ್ತತಿ? ಚಂದಗೆ ಊಟ ಮಾಡ್ಬೇ ನೀನು. ಊಟ ಮಾಡಿರಲ್ಲನ ಶಕ್ತಿ ಬರುದ. ಏನಾಗಕತ್ತತ್ ನಿನಗ? ಎಳೆ ಕೆಳಕ ಚಲೋತಗೆ ನಿನಗೆ ಏನೇನ್ ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡು ತಿನ್ಬೇವಾ.
ಏನಾಗಕತ್ತೈತೆ ಏನ ಬಿಡಯವ ಮಗಳ, ಹ್ಮ್ ಮಾಡಿಸ್ಕೊಂಡ್ ತಿಂತಾನೆ ಯವ್ವ. ನಿಮ್ಮ ವೈನಿ ಏನ್ ಬಿಡಯವ, ಚಲೋತೆಗೆ ಅಡ್ಗಿನ ಮಾಡುದಿಲ್ಲ, ಜೈಗ್ ನೆಟ್ಟಗ ಅಡ್ಗಿ ಮಾಡಾಕ ಬರುದಿಲ್ಲ ಯವ್ವ. ಉಪ್ಪಿದ್ರ ಖಾರ ಇರುದಿಲ್ಲ, ಖಾರ ಇದ್ರ ಉಪ್ಪಿರುದಿಲ್ಲ, ಎಣ್ಣೆ ಅಂತೂ ಮುಟ್ಸಿರುದೇ ಇಲ್ಲ. ಹೆಂಗ ಮಾಡ್ತತೆ ಏನ, ಹಂಗ ತಿನ್ನುದು, ಏನ್ ಮಾಡುದಿನ್ನ?
ನೋಡ್ರಿ ನೋಡ್ರಿ ಮುದುಕಿ ನೋಡ್ರಿ, ಬಾಯ್ ಐತೆ ಮತ್ತೇನಾರ ಐತೆ? ಹಾ, ಉಪ್ಪಿದ್ರ ಖಾರ ಇರುದಿಲ್ಲ ಅಂತ, ಖಾರ ಇದ್ರ ಉಪ್ಪಿರುದಿಲ್ಲ ಅಂತ, ಎಣ್ಣೆ ಅಂತೂ ಮುಟ್ಟಿಸಿರದೇ ಇಲ್ಲ ಅಂತ. ಮತ್ತೆ ಇಟ್ಟು ದಿನ ಕೂಳ್ ಕುದಿಸಿ ಹಾಕಿದಕ್ಕೆ ಯಾವಕ್ಕೆ ನಾನೆಲ್ಲ ಅಡಿಗೆ ಮಾಡಿ ಹಾಕಿದಕ್ಕೆ ಮಾಡಿ ಹಾಕಿದಾಗ ಹಂಗ ಬಾಯಿ ಚಪ್ಪರ್ಸ್ಕೊಂಡು ತಿಂತಾಳು. ಈಗ ನೋಡು ಹೆಂಗ್ ಹೇಳ್ತಾಳ ನಾದ್ನಿ ಮುಂದೆ. ಅಡಿಗೆ ಮಾಡಾಕ್ ಬರುದಿಲ್ಲ ಅಂತ ನನಗ, ಅಡಿಗೆ ಚಲೋ ಮಾಡುದಿಲ್ಲ ಅಂತ. ಅಡಿಗೆ ಚಲೋ ಮಾಡೋಲೇನ ಈ ಮುದುಕಿ ಎಳೆ ಕೆಳಕ್ ಊಟ ಮಾಡ್ತತ್ ನನ್ನ ಕೈಯಾಗ. ಮಗಳ ಮುಂದೆ ನೋಡು ಹೆಂಗ್ ಹೆಂಗ್ ಮಾತಾಡ್ತಾಳ, ಯಾವ ಬಾಯ್ಲಿ ಮಾತಾಡ್ತತಿ. ಏನ್ ಮಾಡಿಕೊಟ್ರು ಅಟ್ಟ ಎಳೆ ಕೆಳಕ್ಕೆ ಎಲ್ಲ ಮಾಡಿಕೊಡ್ತಾನೆ, ಮತ್ತೆ ಮಾಡಿ ಕೊಡಂದಿದ್ದು ಏನ್ ಮಾಡಿಕೊಟ್ರು ತಿನ್ನು ಮುಂದಟ್ಟ ಹಿಂದಾಗಡೆ ನೋಡು ಮಗಳ ಮುಂದೆ ಹೆಂಗ್ ಹೇಳ್ತಾಳ. ಇಂಥದಕ್ಕ ಮತ್ತೆ ಉರಿದ್ ನನಗ.
ಅದ್ ಬಿಡೇವ, ನನ್ ಹಂಗ ಇರುದು. ನೀ ಹೆಂಗದಿ, ಆರಾಮದಿಲ್ಲೋ? ಚಂದಾಗೆ ಊಟ ಅದು ಮಾಡು. ಕೆಲ್ಸದ ಗದ್ದಲ್ದಾಗ ಊಟ ಬಿಟ್ಬಿಟ್ಟು ಕೆಲಸ ಮಾಡಕ್ ಹೋಗ್ಬೇಡ. ಮೊದ್ಲ ಗಡದ್ದಾಗೆ ತಿನ್ನ, ಆಮೇಲೆ ಮುಂದಿನ ಕೆಲಸ ಮಾಡು. ನಿಮ್ಮತ್ತಿ ಬಂದಾಳನ ನಿನ್ ಕಡೆ ಅದಾಳನ ಈಗ?
ಹ್ಞೂ ಬೇವ, ಇಲ್ಲೇ ಬಂದಾಳ ಮತ್ತಿನು ನನ್ನ ಕಡೆನ ಅದಾಳ. ಇಷ್ಟು ದಿನ ಅಲ್ಲೇ ನಮ್ಮ ಇದ್ದನ್ ಕಡೆ ಇದ್ಲಾ, ಈಗ ಇಲ್ಲೇ ಇರ್ತಾನಂತೇಳಿ ಬಂದಾಳ. ಏನ್ ತಲಿ ತಿಂತತ್ ಬೇ ವಾ ಮುದುಕಿ, ಜಗ್ಗ ಸಾಕಾಗಿ ಹೋಗೈತ್ ನೋಡು. ಒಟ್ಟ ಕುಂದ್ರಸ ಕೊಡೋದಿಲ್ಲ ಬೇ, ಜಗ್ಗು ಹರೆ ಹೇಳ್ತಾ ಹಂಗ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೊರೆ ಮಾಡುದ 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 ಎಳೆ ಕೆಳೆಕ ಅದನ್ನ ಮಾಡಿ ಇದನ್ನ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿ ಅಂತೇಳಿ ಮಾಡಿಸ್ಕೊಂಡ್ ಮಾಡಿಸ್ಕೊಂಡ್ ತಿಂತತೆ. ತಿಂದ ಮತ್ತು ಮ್ಯಾಲ ಏನು ತಿಂದೇ ಇಲ್ಲ ಅಂತತಿ, ಜಗ್ಗ ತಲಿ ತಿಂತತಿ.
ಏ ಅದಕ್ಕೇನ್ ಬಂದೈತೆ ದುರ್ಗನ್ ಬ್ಯಾನಿ, ಹಿಂಗ್ಯಾಕ್ ಮಾಡಾಕತ್ತತಿ? ಅಟ ತಲಿ ತಿನ್ನಾಕತ್ತತೆ. ನೀನು ಆಕಿಗೆ ಹೇಳ್ದಂಗ ಹೇಳ್ದಂಗ ಎಳೆ ಕೇಳಕ ಎಲ್ಲ ಮಾಡಿಕೊಡ್ಬೇಡ, ಸಡ್ಲು ಸಿಗ್ತತ ಆಕಿಗೆ. ಹ್ಮ್ ಊಟದ ಟೈಮಿಗೆ ಅಟ್ಟ ಮಾಡಿಕೊಡು. ಅಲ್ಲ, ನೀನ್ ಏನ್ ಮಾಡ್ಯಾಳಕ್ಕೆ ಮನಿ ಹಾಳು ಮಾಡ್ಯಾಳನ? ಹಂಗಾಕಿ ನಿಮ್ಮ ಅತ್ತಿ ತಲಿ ತಿನ್ನಕ್ಕೆ ಆಕಿ ಕೂಡ ತಲಿ ಕೆಡ್ಸ್ಕೋಕ್ ಹೋಗ್ಬೇಡ ನೀನು. ನೀನು ಚಂದಗೆ ಉಂಡ ತಿಂದ ಆರಾಮಾಗೆ ಇರು. ಹಂಗ ಅಟ್ಟಿ ಅಟ್ಟಿ ಮೀರಿ ಏನಾರ ಭಾಳ ಹೊರೆ ಹೇಳಾಕತ್ಲಂದ್ರ ನನಗ ಆರಾಮಿಲ್ರಿ ಅತ್ತಿಯಾರ ಅಂತೇಳಿ ಮಕ್ಕೊಂಬಿಡು ನೀ ಸುಮ್ನೆ. ಆಕಿನ ಮಾಡಾಕ ಹಚ್ಚ ಹೊರೇನ.
ಹಾ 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 ಮಗಳಿಗೆ ಹೆಂಗೆ ಕಲಿಸ್ಕೊಡ್ತಾಳ ನೋಡ್ ನಮ್ಮ ಅತ್ತಿ. ತಾನು ತಾನು ಇಲ್ಲಿ ನಾನು ಉರಿಸ್ಕೊಳ್ಳೋದು, ಹಾ ನನ್ನ ಕಡೆ ಎಷ್ಟು ಕೆಲಸ ಮಾಡಿಸ್ಕೊತಾಳು, ನನಗೆ ನಾನು ನೆನಪಾಗುದಿಲ್ಲ ಈಕಿಗೆ. ಈಗ ನೋಡು ಮಗಳು ಭಾಳ ಕೆಲಸ ಮಾಡೋದಕ್ಕಂತೇಳಿ ಹೆಂಗ್ ಪಿಲ್ಯಾನ್ ಹೇಳ್ಕೊಡಕ್ತಾಳು. ಹ್ಞೂ ಬೇವ, ನಾನು ಹಂಗ ಮಾಡ್ತಾನೆ, ಆದ್ರೂ ಒಮ್ಮೆ ಭಾಳ ತಲಿ ತಿಂತಾ ಬಿಡ್ಬೆ. ಬರೀ ಏಕ ಚಾ ಮಾಡು ಚಾ ಮಾಡು ಚಾ ಮಾಡು ಚಾ ಮಾಡು ಅಂತೇಳಿ ದಿನಕ್ಕೊಂದು ಇಪ್ಪತ್ತು ಸತ ಚಾ ಕಾಸಿಸ್ಕೊತಾಳೆ. ಮಾಡಿ ಮಾಡಿ ಸಾಕಾಗಿ ಹೋಗೈತೆ ನೋಡು ನನಗೆ.
ಏ ಅದಕ್ಕೇನ್ ಬಂದತೆ ಇವ, ಒಟ್ಟ ಚಾ ಕುಡಿತೈತೆ. ನೀನು ಒಂದ್ ಕೆಲಸ ಮಾಡು, ಆಕಿ ಬಾಳ ಚಾ ಮಾಡು ಚಾ ಮಾಡು ಅನ್ನಕತ್ಲಂದ್ರ ಹೇಳಕಿಗೆ, ಅತ್ತಿಯಾರ ಬಾಳ ಚಾ ಕುಡಿಬಾರ್ದ್ರಿ, ಶುಗರ್ ಬರ್ತತ್ರಿ, ಶುಗರ್ ಬಂತಂದ್ರ ಹ್ಮ್ ಮೈಯಾಗ ಏನಾರ ನೋವು ಅದು ಅಂದ್ರ ಹೆಚ್ಚು ಕಡಿಮೆ ಆತಂದ್ರ ಹೆಚ್ಚು ಕಡಿಮೆ ಆಗಿ ಮ್ಯಾಲ ಹೊಕ್ಕಾರ ನೋಡ್ರಿ ಅತ್ತಿಯಾರ, ಬಾಳ ಚಾ ಕುಡಿಬಾರ್ದ್ರಿ, ದಿನಕ್ಕ ಯಾಡ ಎಳೆ ಕುಡಿಬೇಕ್ರಿ ಅಂತೇಳಿ ಯಾಡ ಎಳೆ ಕಾಸಿ ಕೊಡಕಿಗೆ ಹಿಂಗ ಹೇಳಿ ನೀನ. ಆಕೆ ಏನಾರ ಹೆಚ್ಚಿಗೆ ಮಾತಾಡಿಳಂದ್ರ, ಅಯ್ಯೋ ಅತ್ತಿಯಾರ ನಿಮ್ಮ ಆರೋಗ್ಯ ಚಲೋ ಇರ್ಲ ಅಂತ ಹೇಳಿ ನಾ ಹಂಗ ಹೇಳಿನ್ರಿ ಅತ್ತಿಯಾರ, ನೀವು ನೀವು ಚಲೋ ಇರ್ಬೇಕ್ರಿ ಅತ್ತಿಯಾರ, ನನಗ ಅದಕ್ಕೆ ಹಂಗ ಹೇಳಿನ್ರಿ ಅತ್ತಿಯಾರ ಅಂತೇಳಿ ಏನಾರ ಹೇಳಿ ಮ್ಯಾನೇಜ್ ಮಾಡಿಬಿಡು.
ಓಹೋ ಹಿಂಗೆ. ಹಾ ಹಾ ಅತ್ತಿಯಾರ ಸೂತ್ರ ಹೇಳ್ಕೊಡಕತ್ತೀರಿ ಮಗಳಿಗೆ, ಹಿಂಗ್ ಮಾಡು ಹಂಗ್ ಮಾಡು ಅಂತೇಳಿ. ಆತ್ರಿ ಅತ್ತಿಯಾರ, ನೆನಪಿಟ್ಕೋತಾನೆ ಇದನ್ನ. ಸಂಸಾರದ ಸೂತ್ರ ನಂಬರ್ ಒನ್ ನಮ್ಮತ್ತಿ ಹೇಳಿದ್ದೀಗ ನೆನಪಿಟ್ಕೋತೇನೆ. ಜಯಕ ನೆನಪಿಟ್ಕೋ ಇದನ್ನ, ನಿಮ್ಮತ್ತಿಗೆನ ತಿರುಗ ಮಂತ್ರ ಮಾಡ್ಬೇಕು ಇದನ್ನ ನೆನಪಿಟ್ಕೋ. ಅಯ್ಯಯ್ಯವ, ನೀ ಏನ ಹೇಳ್ತಿ ಬೇ, ನಾ ಏನಾರ ಹೇಳಿರ ಏನಾರ ಅಂತತ್ ನಮ್ಮತ್ತಿ, ಹೋಗ್ಲಿ ಬಿಡು ಅತ್ತಾಗ.
ಅಯ್ಯಯ್ಯ ಹೋಲ್ ಬಿಡ ಹೋಗ್ಲಿ ಬಿಡ ಅಂತ ಬಿಟ್ಕೊಂಡ ಹೋದೆ ಅಂದ್ರೆ ನಿಮ್ಮ ಅತ್ತಿ ತಲಿ ಮೇಲೆ ಕುಂತು ಮೆಣಸಿನ ಹಿಂಡಿ ಹರಿತಾಳ. ಹಂಗೆಲ್ಲ ಬಿಡಾಕ್ ಹೋಗ್ಬಾರ್ದು. ನಾ ಹೇಳುದು ಕೇಳು, ನಾ ಹೇಳ್ದಂಗ ಹೇಳಕ್ಕಿಗೆ ತಾನ ಹಾದಿಗೆ ಬರ್ತಾಳ. ಅಂದಂಗ ಹ್ಮ್ ಕೊಡ್ತಾಳನ ಏನಾರ ಸಂತಿಗೆ ರೊಕ್ಕ ಪಕ್ಕ ಏನ್ ಕೊಡುದಿಲ್ಲ, ಎಲ್ಲ ನಿನ್ ಗಂಡ ಮಾಡ್ಬೇಕ ಸಂತಿ ಅದು ಎಲ್ಲಾನು.
ಅವು ಅರವತ್ತು ವರ್ಷದ ಪಗಾರದು ಬರ್ತಾವಲ್ಲ, ಇಸ್ಕೋಬೇಕಿಲ್ಲ ನೀನು ಆಕಿ ಅಂತೇಕ? ನೀ ಯಾಕೆ ಬಿಡ್ತಿ? ಆಕಿ ನಿಮ್ನಿಗೆ ನೀ ದೊಡ್ಡಾಕಿ, ಆಕಿ ಬಿಟ್ಟಿರ್ತಾಳನ? ಆಕಿ ಇಸ್ಕೊಂಡಿರ್ತಾಳೋ, ಮತ್ ನೀನು ಇಸ್ಕೋ.
ಅಯ್ಯೋ ಯವ್ವ, ನಮಗೆ ಎಲ್ಲಿ ಕೊಡ್ಬೇಕು ಬೇಕಿ? ಎಲ್ಲಾ ಗುಂಪಿ ಹಾಕೊಂಡು ಮಗಳಿಗೆ ಕೊಡ್ತಾಳ. ಎಲ್ಲಾ ಗುಂಪಿ ಹಾಕಿ ಅವು ಪಾಸ್ಬುಕ್ನಾಗ ಇಟ್ಕೊಂಡಿರ್ತಾಳ. ಒಂದಿನ ಯಾವಾಗಾರ ಹೋಗಿ ಮಗಳಿಗೆ ಹೋಗಿ ಬಡದ್ ಬರ್ತಾಳ.
ಅಯ್ಯೋ ಯಾಕಿನ ಅಲ್ಲ, ಮತ್ ಇರ್ತಾಳಿಲ್ಲೋ ಇಲ್ಲಿ, ತಿಂತಾಳಿಲ್ಲೋ ನಿಮ್ ಕಡೆ? ಮತ್ ನಿಮ್ಗೂ ಕೊಡ್ಬೇಕು, ನಿನಗರ ಕೊಡ್ಬೇಕು, ಮಗಗರ ಕೊಡ್ಬೇಕು, ಇಲ್ಲ ಮೊಮ್ಮಕ್ಕಳ ಕೈಯಾಗರ ಕೊಡ್ಬೇಕು. ಎಲ್ಲಾ ಮಗಳಿಗೆ ಹೋದ್ ಕೊಟ್ರೆ ಯಾರ್ ಕೂಳ್ ಮಾಡಿ ಹಾಕ್ಬೇಕಿಲ್ಲ ಆಕಿಗೆ? ಆ ಕೇಳ್ಬೇಕು ನೀವು.
ಹಾ ನೋಡಿದ್ರ ನನ್ನ ಮತ್ತಿನ ತಾನು ಎಲ್ಲ ಮಗಳಿಗೆ ಕೊಡ್ತಾಳ, ನಮಗ್ ಒಂದು ಪೈಸಾ ತೋರ್ಸುದಿಲ್ಲ. ಈಗ ನೋಡ್ರಿ ಮಗಳ ಅತ್ತಿಗೆ ಮಗಳು ಕೇಳ್ಬೇಕಂತ ಹೆಂಗ್ ಹೇಳ್ತಾಳ ನಮ್ಮ ಅತ್ತಿ. ತಡಿ ತಡಿ, ಇನ್ನ ಏನ್ ಹೇಳ್ತಾಳ ಕೇಳಿಸ್ಕೊತಂತಡ್ರಿ. ಈ ನಾವ್ ಕೇಳಿರಿ ಎಲ್ಲಿ ಕೊಡ್ಬೇಕು ಬೇಕಿ? ಕೊಡುದಿಲ್ ಬಿಡ್ಬೆ.
ಅಯ್ಯ ಕೊಡ್ದಿಲ್ ಕೊಡ್ದಿಲ್ಲ ಅಂತೇಳಿ ನೀ ಕೇಳಿಲ್ಲ ಅಂದ್ರ ಕೊಡ್ದೇ ಇಲ್ಲಕಿ. ನೀನು ಹಂಗ ಡೈರೆಕ್ಟ್ ಆಗಿ ಕೇಳಬಾರ್ದು, ಹಂಗ ಸುತ್ತಿ ಬಳಸಿ ಕೇಳ್ಬೇಕು. ಏನಾರ ಸಂತಿಗೆ ಅದು ಹೊಂಟಾಗ ಅಯ್ಯೋ ಅತ್ಯಾರ ರೊಕ್ಕ ಇಲ್ರಿ, ಸಂತಿ ಅದನ್ನ ತರ್ಬೇಕು ಇದನ್ನ ತರ್ಬೇಕು ಅಂತೇಳಿ ಕೇಳ್ಬೇಕು. ಇಲ್ಲ ಅಂದ್ರ ಅಂಗಡ್ಯಾಗ ಹೋಗಿ ತಗೊಂಬರೋಗ್ರಿ ಅತ್ತಿಯಾರ ಮಾಡ್ತಾನಿ ಅಂತೇಳಿ ಕಳಿಸ್ಬೇಕು ಆಕಿನ. ಅಂದ್ರ ಹಾಕ್ತಾಳ ನೋಡ್ ರೊಕ್ಕ. ನೀ ಹಂಗ ಸುಮ್ನೆ ಕೊಡುದಿಲ್ ಕೊಡುದಿಲ್ಲ ಅಂತ ಕುಂತಿ ಅಂದ್ರ ಕೊಡುದೇ ಇಲ್ಲಕಿ. ಒಂದಿಟ್ಟು ತಲಿ ಓಡಿಸ್ಬೇಕು, ಕೇಳ್ಬೇಕು.
ಓಹೋ ಹಿಂಗೆ. ಆ ಅಂದ್ರ ಏನು ಇಲ್ಲದಾಗ ನಾನು ಅಂಗಡಿಗೆ ತರಗ್ರಿ ಅತ್ಯಾರ ಅಂತೇಳಿ ಕಳಿಸ್ಬೇಕು. ಸೂತ್ರ ನಂಬರ್ ಎರಡು ಹ್ಮ್ ನೆನಪಿಟ್ಕೋಬೇಕು ಜೇಕ, ನೆನಪಿಟ್ಕೋದನ್ನೆ. ನಿಮ್ಮ ಅತ್ತಿಗೆ ಒಳ್ಳೆ ಕೊಡಬೇಕು ಈ ಸೂತ್ರ, ನೆನಪಿಟ್ಕೋ.
ಹೋಲ್ ಬಿಡು, ನಿಮ್ಮ ಅತ್ತೆ ಹೆಂಗದಾಳು ಏನ್ ಮಾಡೋದು ಅದೆಲ್ಲ ಬಿಡು. ಇದ ತಂಗಿ, ಹ್ಮ್ ಅವು ಪಾಸ್ಬುಕ್ನ್ಯಾಗ ಅದಾವ ರೊಕ್ಕ, ಎಟ್ಟದಾವ ನಂಗೂ ಗೊತ್ತಿಲ್ಲ, ಎಟ್ಟ ಜಮಾ ಆಗ್ಯಾವ ಏನ. ಒಟ್ಟಿಲ್ ಬಂದಾಗಿಂದ ತಗ್ಸಿಲ್ ನಾನು ಪಗಾರ ಅದು ಇದು ಎಲ್ಲ ಬಂದ್ ಜಮಾ ಆಗಿರ್ತಾವು. ಹ್ಮ್, ಒಮ್ಮೆ ಬರ್ತಾನಂತ, ಬಂದಾಗ ಕೊಡ್ತಾನಂತ ತಗೋ ಎಲ್ಲಾನು, ನಿನಗೇನೇನ್ ಬೇಕು ಎಲ್ಲ ತಗೊಳ್ಳುವಂತೆ. ನನಗ್ ಪೇಟೆಗೆ ಹೋಗಿ ತರಾಕದು ಆಗುದಿಲ್ಲ, ಇವ ಅಡ್ಡಾಡಕ್ ಆಗುದಿಲ್ಲ ಪೇಟ್ಯಾಗ. ಅದಕ್ಕೆ ಅಲ್ಲೇ ಬಂದ ನಿನ್ ಕೈಯಾಗ ರೊಕ್ಕ ಕೊಡ್ತಾನಿ, ನೀನ ನಿನಗೇನೇನ್ ಬೇಕು ಎಲ್ಲ ತಗೊಳ್ಳುವಂತೆ.
ಆಹಾ ಈಗ ಅವ್ರ ಅತ್ತಿ ಬೇದ್ಲು, ಮಗಳ ಅತ್ತಿನ ಹ್ಮ್ ರೊಕ್ಕ ಕೊಡುದಿಲ್ಲ, ಎಲ್ಲ ಗುಂಪಿ ಗುಡಿಸಿ ಮಗಳಿಗೆ ಕೊಡ್ತಾಳಂತ ಹೇಳಿ. ಈಗ ಮತ್ತೆ ತಾಯಿ ಏನ್ ಮಾಡಾಕತ್ತಾಳ ನಮ್ಮ ಅತ್ತಿ? ತಾನು ಗುಂಪಿ ಗುಡಿಸಿ ಮಗಳಿಗೆ ಕೊಡಾಕತ್ತಾಳಿಲ್ಲ. ಹ್ಮ್ ತಿನ್ನು ತಿನ್ನೋದು ಬದ್ನಿಕಾಯಿ, ಹೇಳುದು ಹೇಳುದು ಆಚಾರ. ಇಂತಾರ ನೋಡೆ ಮಾಡ್ಯಾರ ನೋಡದನ್ ಗಾದೆ ಮಾತು. ತಾ ಕೊಡ್ಬೋದು, ಮಂದಿ ಕೊಡಬಾರ್ದು. ಹ್ಮ್ ಹೆಂಗ ನೋಡ ನಮ್ಮ ಅತ್ತಿ ಪಿಲ್ಯಾನು.
ಯವ್ವ ಮಾತಾಡಿದೆ ಬೇ ತಂಗಿ ಕೂಡ? ಜೈ, ಅಲ್ಯಾಕ್ ನಿಂತೀಯ?
ಅಯ್ಯಯ್ಯೋ ನೋಡಿದಲ್ವ ಬಾಂಡಿ ತಲಿ ಗಂಡ. ಯವ್ವಾ ನನ್ನ ಗಂಡಲ್ಲ ಇವ, ಇದು ನನ್ನ ಶತ್ರು ಇದೆ. ಕೇಳೇ ಬಿಡ್ತಾ ನೋಡಿ, ಜೈ ಅಲ್ಲಿ ಯಾಕೆ ನಿಂತಿ ಅಂತ ಹೇಳಿ.
ಜಯ, ಯಾಕ ಹಂಗ್ಯಾಕ್ ನಿಂತಿ? ಬಗ್ಗೆ ಮರಿಗೆ ನಿಂತಿಯಲ್ಲ ಯಾಕ?
ಅಯ್ಯೋ ಎಂತ ಚಂದ ಕೇಳಿಸ್ಕೊಕತ್ತಿದ್ನಿ, ಇನ್ನ ಇನ್ನ ಮಾತಾಡಕತ್ತಿದ್ಲ ಮತ್ತಿ ಕೇಳಿಸ್ಕೊಂಡ್ರ ಆತಂದ್ ನಿಂತಿದ್ನಿ. ನೋಡೇ ಬಿಡ್ತ ನೋಡ್ ನನ್ನ ಗಂಡ. ನೋಡ್ರಿ ನೋಡು ಅಲ್ಲಿ ತನ್ಗೆ ಇರ್ಬೇಕಿಲ್ಲ. ಮತ್ತೆ ಜೈ ಹಂಗ್ಯಾಕ್ ನಿಂತಿ ಅಂತ ಹಾಕಿ ಕೊಟ್ಟ ನೋಡು ನಮ್ಮ ಅತ್ತಿ ಮುಂದೆ. ಏನ್ ಹೇಳುವ? ಹ್ಮ್ ಅತ್ಯಾರ, ಅದು ಕಸಬರ್ಗಿ ಹುಡ್ಕಾಕತ್ತಿದ್ನಿರಿ, ಎಲ್ಲೆಲ್ಲಿ ಸಿಗವಲ್ರಿ ಕಸಬರ್ಗಿ, ಎಲ್ಲಿ ಇಟ್ಟನಿ ಏನ ಕಸ ಹೊಡೆದ ಸಿಗವಲ್ರಿ. ಅದಕ್ಕ ಇಲ್ಲೇ ನೀವು ಹೊರಸು ಇದು ಕಟ ಹಾಕೊಂಡಿರಲ್ಲ, ಇದ್ರ ಕೆಳಗೆ ಏನಾರ ಐತಿನ ಅಂತೇಳಿ ಬಗ್ಗಿ ನೋಡಾಕತ್ತಿದ್ನಿರಿ ಅತ್ಯಾರ. ಎಲ್ಲಿ ಇಟ್ಟನೆ ಏನ ಅತ್ಯಾರ ಕಸಬರ್ಗೆ ಸಿಗವಲ್ರಿ, ಅಡ್ಗಿ ಮನಿ ಬಾಳ ಹರವೆ ತಂಗಾರ ಹಸನ್ ಮಾಡ್ಕೊಂಡ್ರಾತಂತೇಳಿ ಕಸಬರ್ಗಿ ಹುಡುಕಾಕತ್ತನಿ, ಎಲ್ಲೆಲ್ಲಿ ಸಿಗವಲ್ದ, ಅದಕ್ಕ ಎಲ್ಲಿ ಇಟ್ಟನೆ ಏನ ಅಂತೇಳಿ ಬಗ್ಗಿ ನೋಡಾಕತ್ತಿದ್ನಿರಿ ಅತ್ಯಾರ. ನೋಡಿರನ್ರಿ ಅತ್ಯಾರ ಕಸಬರ್ಗಿ ಎಲ್ಲಿ ಇಟ್ಟನೆ ಅಂತೇಳಿ?
ಕಸಬರ್ಗಿ ಹುಡ್ಕಾಕತ್ತಿದ್ದೆ ಏನ ಬಗ್ಗಿ ನಿಂತಲ್ಲಿ ಮರಿಗೆ ನಾ ಮಾತಾಡೋದು ಕೇಳಿಸ್ಕೊಕತ್ತಿದ್ದೆ ನನ್ನ ಮಗಳು ಕೂಡ.
ಅಯ್ಯಯ್ಯೋ ಅತ್ತಿಯಾರ, ಹೆಂಗ್ ಮಾತಾಡ್ತೀರಿ ನೀವು? ನಾ ಯಾಕೆ ಮರಿಗೆ ನಿಂತು ಕೇಳಿಸ್ಕೊಲ್ರಿ? ನೀವು ಫೋನ್ಯಾಗ ಮಾತಾಡತ್ತೀರೇನ್ರಿ? ಶಿಲ್ಪ ಫೋನ್ ಹಚ್ಚಾಳನ್ರಿ? ಅಯ್ಯೋ, ನಂಗೆ ಗೊತ್ತೇ ಇಲ್ರಿ ಅತ್ತಿಯಾರ, ನೀವು ಫೋನ್ಯಾಗ ಮಾತಾಡ್ತೀರಂತೇಳಿ. ಈಗ ಬಂದು ಬಗ್ಗೆ ಕಸ್ಬರ್ಗಿ ನೋಡಾಕತ್ತಿದ್ನಿರಿ ನಾನು. ಹೆಂಗ್ ಮಾತಾಡ್ತಿರಲ್ರಿ ಅತ್ತಿಯಾರ? ನಾ ಎದಕ್ಕೆ ಅದು ಕೇಳಿಸ್ಕೊಲ್ರಿ? ಹಂಗ ಮಾಡ್ಯಾರ ಮಾಡ್ತೇನ್ರಿ ಅತ್ತಿಯಾರ ನಾನು. ನನಗೆ ಎದಕ್ ಬೇಕ್ರಿಪ್ಪ? ತಾಯಿ ಅಂತ ಮಗಳಂತ ನೀವ್ ಏನಾರ ಮಾತಾಡ್ತಿರ್ತೀರಿ, ನನಗೆ ಯಾಕೆ ಬೇಕ್ರಿ? ನಾ ಯಾಕೆ ಕೇಳಿಸ್ಕೊಕ್ ಹೋಗ್ಲಿ? ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.